Sindhanur Dasara ಉತ್ಸವ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಸಂವಿಧಾನ ಪೀಠಿಕೆ ಬೋಧಿಸದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ತಬ್ಧಚಿತ್ರ ಮೆರವಣಿಗೆ ಮಾಡದೆ ಸಂವಿಧಾನಕ್ಕೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ ತಹಶೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅವರನ್ನು ಅಮಾನತು ಮಾಡಲು ದಲಿತ ಪರ ಸಂಘಟನೆಗಳ ಒಕ್ಕೂಟ ಆಗ್ರಹ.
ನಮ್ಮ ಪೇಪರ್ಗೆ ಅಂತಂದ್ರೆ ಎಲ್ಲ ಈ ಮೇಲ್ನೋಟಕ್ಕೆ ತೋರಿಸ್ದಾಗ ಕಾಣ್ತದೆ. ಏನಪ್ಪಾ ಅಂತಂದ್ರೆ, ಇದೇ ವರ್ಷದ ಇದೇ ತಿಂಗಳು ಎರಡನೇ ತಾರೀಕು ಇದೇ ದಿವಸ ತಹಸೀಲ್ದಾರ್ ತಾಲೂಕು ಆಡಳಿತದಿಂದ ಒಂದು ಅಥವಾ ದೊಡ್ಡ ಪ್ರಮುಖ ವೇದಿಕೆ ಮೇಲೆ ಬಂದಿರತಕ್ಕಂಥ ಆಯಿತು. ಸ್ವಲ್ಪ ವಿಭಿನ್ನ ವಿಜಯದಶಮಿ ಸಾರ್ವಜನಿಕರ ತೆರಿಗೆ ಹಣದಿಂದ ಸಿಂಧನೂರಿನ ಆಡಳಿತ ವ್ಯವಸ್ಥೆಯಲ್ಲಿ, ಅಂದ್ರೆ ಸಿಂಧನೂರಿನ ತಹಸೀಲ್ದಾರರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಒಂದು ವಿಜಯದಶಮಿಯ ಜಂಬೂ ದೀಪ ಜಂಬೂ ಸವಾರಿ ಎಲ್ರಿಗೂ ಖುಷಿ ಕೊಟ್ಟಿದೆ, ಇಲ್ಲ ಅಂತಲ್ಲ, ನಾವು ಕೂಡ ಖುಷಿ ಪಟ್ಟಿದ್ದೀವಿ.
ಈ ಕುರಿತು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ದಲಿತ ಪರ ಸಂಘಟನೆಗಳ ಒಕ್ಕೂಟದ ಮುಖಂಡರಾದ ಅಮರೇಶ್ ಗಿರಿಜಾಲಿ, ನಿರುಪಾದಿ ಸಾಸಲ್ಮರಿ, ವೀರೇಶ್ ಉಪ್ಪಲ್ದೊಡ್ಡಿ ಮಾತನಾಡಿ, ಮೈಸೂರು ದಸರಾ ಜಂಬೂ ಸವಾರಿಯಲ್ಲಿ ಮುಖ್ಯಮಂತ್ರಿಗಳು ಒಳಗೊಂಡಂತೆ ಸಚಿವರು ಸಂವಿಧಾನ ಪೀಠಿಕೆ ಓದುವ ಮೂಲಕ ಚಾಲನೆ ನೀಡಿ ಅಂಬೇಡ್ಕರ್ ಸ್ತಬ್ಧಚಿತ್ರವನ್ನು ಮೆರವಣಿಗೆ ಮಾಡಿದರು.
ಬಟ್ ಒಂದು ವಿಭಿನ್ನ ಸಂಗತಿ ಏನಂತಂದ್ರೆ, ಇಡೀ ದೇಶಕ್ಕೆ ಒಂದು ಮಾದರಿ ಆಗಿರ್ತಕ್ಕಂಥ ನಮ್ಮ ಬೃಹತ್ ಸಂವಿಧಾನದ ಒಂದು ಪೀಠಿಕೆಯನ್ನು ಸಹ ಒಂದು ಸ್ತಬ್ಧಚಿತ್ರವನ್ನು ಮೆರವಣಿಗೆ ಮಾಡದೆ ಸಂವಿಧಾನಕ್ಕೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಅವಮಾನ ಮಾಡಿರ್ತಕ್ಕಂಥ ತಾಲೂಕು ಆಡಳಿತ ಇದನ್ನು ಕೂಡಲೇ ಖಂಡಿಸಬೇಕು.
ಆದರೆ ಸಿಂಧನೂರು ತಹಶೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಸರ್ಕಾರದ ಆದೇಶ ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿ ಸಂವಿಧಾನಕ್ಕೆ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದಾರೆ.
ಈ ವಿಚಾರವಾಗಿ ನಾನು ಖುದ್ದಾಗಿ ನಾನು ಬುಧವಾರ ಕರೆ ಮಾಡಿ ವಿಚಾರಿಸಿದಾಗ ಈ ತರ ಪತ್ರಿಕೆಯಲ್ಲಿ ಬಂದಿದೆ, ನಮಗೂ ಕೂಡ ಇನ್ವಾಲ್ವ್ ಆಗಿದ್ದಲ್ಲ ಆ ಒಂದು ಮೆರವಣಿಗೆಯಲ್ಲಿ.
ಈ ಕೂಡಲೇ ಇವರನ್ನು ಅಮಾನತು ಮಾಡಬೇಕೆಂದು ಒತ್ತಾಯಿಸಿದರು. ಈ ವೇಳೆ ಶಿವರಾಜ್ ಉಪ್ಪಲ್ದೊಡ್ಡಿ, ಕಂಟೇಶ್, ಅಂಬಣ್ಣ, ರಮೇಶ್ ಸೇರಿದಂತೆ ಅನೇಕರಿದ್ದರು.
ಪತ್ರಿಕೆ ಬೆಳಗ್ಗೆ ಪತ್ರಿಕೆ ನೋಡಿದಾಗ ನಾನು ಕರೆ ಮಾಡಿದೆ ತಹಸೀಲ್ದಾರ್.
ಎಮ್ ಎಲ್ ಎಗಳಾಗಲಿ ರಾಜಕೀಯ ವ್ಯಕ್ತಿಗಳಾಗಲಿ ನಾವು ದ್ವೇಷ ಮಾಡಕ್ ಹೋಗಲ್ಲ, ನಾವು ಮಾತಾಡೋಕ್ಕೂ ಬರಲ್ಲ. ತಾಲೂಕು ಆಡಳಿತನೇ ನಾವು ಪ್ರಶ್ನೆ ಮಾಡಕ್ ಬರ್ತೈತಿ. ತಾಲೂಕು ಆಡಳಿತ ನೀವು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಪೂರ್ವ ಸ ಭಾವಿ ಸಭೆಯನ್ನ ಎಲ್ಲಾ ಸಂಘಟನೆಗಳನ್ನ, ಎಲ್ಲಾ ರಾಜಕೀಯ ವ್ಯಕ್ತಿಗಳ ಕಾರ್ಯಕರ್ತರನ್ನ ಕರೆದು ನೀವು ಆ, ವಿಶ್ವಾಸಕ್ಕೆ ತಗೊಂಡು ಏನಂಬುದು ಕೇಳಿಕೇಸಿ ನೀವು ಮುಂದುವರಿಸ್ಬೇಕಾಗಿತ್ತು. ಯಾಕೆ ಮಾಡಲಿಲ್ಲ ಅಂತ ಕೇಳಿದಾಗ ಅವ್ರೇನಂದ್ರು, ಇಲ್ರಿ ಆ, ನಾವು ಹಂಪನಗೌಡ್ರಿಗೆ ಜವಾಬ್ದಾರಿ ಕೊಟ್ಟಿದ್ವಿ, ಅವರೇ ನಿಮ್ಮನ್ನ ಕರೆದಿದ್ರಲ್ಲ ಅಂತ ಹೇಳಿದ್ರು. ಸರ್, ನಮ್ಮನ್ನ ಯಾರನ್ನೂ ಕರೆದಿಲ್ಲ, ಇಲ್ಲೇ ನಾವು ಮನವಿ ಪತ್ರ ಕೊಡ್ತಾ ಇದ್ವಲ್ಲ, ನಮ್ಮನ್ನ ಯಾರನ್ನೂ ಕರೆದಿಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಿ, ನೀವು ಎಲ್ಲರನ್ನೂ ಕರಿಬೇಕಾಗಿತ್ತು, ಮೊದಲನೇ ತಪ್ಪು ನಿಮ್ಮದು. ಬಟ್ ಇದನ್ನ ಹೊರತುಪಡಿಸಿದ್ರೆ ಮೊನ್ನೆ ಮೈಸೂರಲ್ಲಿ ಏನಾಯ್ತಲ್ಲ ಆ, ದಸರಾ ಉತ್ಸವ, ಆ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಸಮಾಜ.